ಹಲೋ ಎವ್ರಿವಾನ್, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ನಾನು ಉಳ್ದಿರೋ ರೈಸಲ್ಲಿ ಹೇಗೆ dal kichidi ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದನ್ನ ಮಾಡೋದು ತುಂಬಾ easy. ಇದಕ್ಕೆ ಏನೇನ್ ಬೇಕು ಅಂತ ನೋಡ್ಕೊಬರೋಣ. 1 ಕಪ್ಪಷ್ಟು ಬೇಳೆ, ಅರ್ಧ ಕಪ್ಪಷ್ಟು ಹೆಸರು ಬೇಳೆ, ಅರ್ಧ ಕಪ್ಪಷ್ಟು ಮೊಸರು ದಾಲ್. ಇದಿಲ್ಲ ಅಂದ್ರೆ ಬೇಳೆನೇ ಇನ್ನ ಅರ್ಧ ಕಪ್ ತಗೊಳ್ಳಿ. ತುಪ್ಪ ಒಂದ್ 3 ಸ್ಪೂನು, ಧನಿಯಾ ಪುಡಿ 1 ಸ್ಪೂನು, ಖಾರದ ಪುಡಿ 1 ಸ್ಪೂನು, ಗರಂ ಮಸಾಲ ಅರ್ಧ ಸ್ಪೂನು, ಸಾಸಿವೆ ಸ್ವಲ್ಪ, ಅರಿಶಿನ ಸ್ವಲ್ಪ, ಹಸಿ ಬಟಾಣಿ, ಮತ್ತೆ ಈರುಳ್ಳಿ 1, ಕೊತ್ತಂಬರಿ ಸೊಪ್ಪು, ಟೊಮೊಟೊ 1, ಮತ್ತೆ ಕರ್ಬೇವಿನ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ತುರಿದಿಟ್ಕೊಂಡಿದ್ದೀನಿ. ಒಂದ್ 4 ಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ ಒಂದ್ ಅರ್ಧ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತೆ 2 ಕಪ್ ಅಷ್ಟು ರೈಸು. ಇದನ್ನ ಮಾಡೋದು ಹೇಗಪ್ಪ ಅಂತ ಅಂದ್ರೆ, ಫಸ್ಟ್ ಕುಕ್ಕರಲ್ಲಿ ಎಲ್ಲಾ ತರದ ಬೇಳೆಗಳನ್ನ ಹಾಕಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಒಂದ್ 2 ಸಲ ವಾಶ್ ಮಾಡಿ ಇಟ್ಕೊಳ್ಳಿ. ಇದಕ್ಕೆ 1 ಕಪ್ಪಿಗೆ 4 ಕಪ್ ತರ, ನಾನಿಲ್ಲಿ 2 ಕಪ್ ಇದೆ ಅಲ್ವಾ, ಹಾಗಾಗಿ 8 ಗ್ಲಾಸ್ ನೀರ್ನ ಹಾಕಿ ಇಟ್ಟಿದ್ದೀನಿ. ಇದಕ್ಕೆ ಅರಿಶಿನ ಮತ್ತೆ ಉಪ್ಪು, ಮತ್ತೆ ಒಂದೆರಡು ಮೆಣಸಿನ್ಕಾಯಿ, 1 ಸ್ಪೂನ್ ತುಪ್ಪ, ಅದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಆಗುತ್ತೆ.
ಎಲ್ಲ ಆದ್ಮೇಲೆ ಒಂದು 3ರಿಂದ 4 ವಿಷಲ್ ಹೊಡ್ಸ್ಕೊಳ್ಳಿ. ಆದಷ್ಟು ಚೆನ್ನಾಗಿ ಬೇಯಲಿ ಬೇಳೆ, ಬೆಂದಷ್ಟು ಅನ್ನದ ಜೊತೆಗೆ
ಒಬ್ಬೊಬ್ರು ಏನ್ ಮಾಡ್ತಾರೆ ಅಂದ್ರೆ ಬೇಳೆ ಮತ್ತೆ ರೈಸು ಎರಡನ್ನೂ ಒಟ್ಟಿಗೆನೆ ಬೇಯಿಸು ಮಾಡ್ತಾರೆ. ಬಟ್ ನಾನು ಹೇಳ್ಕೊಡ್ತಿರೋದು ಉಳ್ದಿರೋ ರೈಸಲ್ಲಿ ಮಾಡೋದಲ್ವಾ, ಹಾಗಾಗಿ ಚೆನ್ನಾಗಿರುತ್ತೆ.
ಕುಕ್ಕರೆಲ್ಲ ವಿಸಲ್ ಬರೋ ಅಷ್ಟೊತ್ತಿಗೆ ಒಂದು
ಹೀಗ್ ಮಾಡೋದ್ರಿಂದನೇ. ಪಾತ್ರೆಯಲ್ಲಿ ನಾವು ತುಪ್ಪ ಒಂದ್ 3 ಸ್ಪೂನ್ ಇತ್ತಲ್ಲ ಅದು, ಮತ್ತೆ ಎಣ್ಣೆ, ಇದನ್ನ ಹಾಕೊಂಡು ಇದಕ್ಕೆ ಸಾಸಿವೆನ ಹಾಕಿ ಒಂದ್ ಸ್ವಲ್ಪ ನೆಕ್ಸ್ಟ್ ಇದಕ್ಕೆ ಮೆಣಸಿನ್ಕಾಯಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿ.
ಸ್ವಲ್ಪ ಜೀರಿಗೆನ ಹಾಕೊಳ್ಳಿ.
ಯಾವಾಗ್ಲೂ ಇದನ್ನ ಮೀಡಿಯಂ ಫ್ಲೇಮ್ ಅಲ್ಲೇ ಮಾಡ್ಕೋತಾ ಇರಿ, ಯಾಕೆಂದ್ರೆ ಒಂದೇ ಸಲ ತಳ ಹಿಡಿದ್ಬಿಡುತ್ತೆ. ಹಾಗಾಗಿ ನೆಕ್ಸ್ಟ್ ಇದೆಲ್ಲ ಹಾಕಾದ್ಮೇಲೆ ಈ ಶುಂಠಿ ಬೆಳ್ಳುಳ್ಳಿನ ತುರ್ದಿಟ್ಟಿರ್ತೀವಲ್ಲ ಅದನ್ನ ಹಾಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದ್ಕಿಂತ ಈ ತರ ತುರ್ದು ಹಾಕೋದು ತುಂಬಾ ಟೇಸ್ಟ್ ಕೊಡುತ್ತೆ. ನೆಕ್ಸ್ಟ್ ಇದಕ್ಕೆ ಕಟ್ ಮಾಡಿರೋಂಥ ಈರುಳ್ಳಿಗಳನ್ನ ಹಾಕಿ ಒಂದ್ ಕಂದ್ ಬಣ್ಣ ತರ ಬರೋ ತನಕ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟ್ ಕರ್ಬೇವಿನ ಸೊಪ್ಪನ್ನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದೆಲ್ಲ ಫ್ರೈ ಆದ್ಮೇಲೆ ಇದಕ್ಕೆ ಹೆಚ್ಚಿಟ್ಕೊಂಡಿರ್ತೀವಲ್ಲ ಒಂದ್ ಟೊಮೊಟೊ, ಅದನ್ನ ಹಾಕೊಳ್ಳಿ. ಅದನ್ನ ಹಾಕೊಂಡು ಫ್ರೈ ಮಾಡ್ಕೊತಾ ಇರಿ. ಅದ್ ಸ್ವಲ್ಪ ಸ್ಮ್ಯಾಶ್ ಆಗುತ್ತಲ್ಲ, ಆ ಟೈಮಲ್ಲಿ ನೀವು ಹಸಿ ಬಟಾಣಿ ಮತ್ತೆ ಕ್ಯಾಪ್ಸಿಕಮ್ ಇರುತ್ತಲ್ಲ ಅದನ್ನ ಹಾಕೊಂಡು ಫ್ರೈ ಮಾಡ್ಕೊಳ್ಳಿ. ಹಸಿ ಬಟಾಣಿ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು ದಾಲ್ ಕಿಚಡಿಗೆ. ಇದು ಸ್ವಲ್ಪ ಸ್ಮ್ಯಾಶ್ ಆಗುತ್ತಲ್ಲ, ಆವಾಗ ಲಾಸ್ಟಿಗೆ ನೀವು ಕ್ಯಾಪ್ಸಿಕಮ್ನ ಆಡ್ ಮಾಡ್ಕೊಳ್ಳಿ.
ಫ್ರೈ ಆಗಿ ಸ್ವಲ್ಪ ಸ್ಮ್ಯಾಶ್ ತರ ಆಗುತ್ತಲ್ಲ ಟೊಮೊಟೊ ಕ್ಯಾಪ್ಸಿಕಮ್ ಎಲ್ಲ, ಆ ಟೈಮಲ್ಲಿ ಇದಕ್ಕೆ ಒಂದ್ ಸ್ಪೂನ್ ಅಷ್ಟು ಖಾರದ ಪುಡಿ, ಮತ್ತೆ ಒಂದ್ ಅರ್ಧ ಸ್ಪೂನ್ ಅಷ್ಟು ಧನಿಯಾ ಪುಡಿ,
ಕ್ಯಾಪ್ಸಿಕಮ್ ಎಲ್ಲ ಹಾಕಾದ್ಮೇಲೆ ಒಂದ್ ಸ್ವಲ್ಪ ಉಪ್ಪು, ಒಂದ್ ಸ್ವಲ್ಪ ಅರಿಶಿನ ಹಾಕಿ ಫ್ರೈ ಮಾಡ್ಕೊಳ್ಳಿ. ಇದಾದ್ಮೇಲೆ ಇದಕ್ಕೆ ಮತ್ತೆ ಒಂದ್ ಕಾಲ್ ಸ್ಪೂನ್ ಅಷ್ಟು ಅಥವಾ ಜಾಸ್ತಿ ಗರಂ ಮಸಾಲ ತಿಂತೀವಿ ಅಂದ್ರೆ ಅರ್ಧ ಸ್ಪೂನೇ ಹಾಕೊಳ್ಳಿ. ಅರ್ಧ ಸ್ಪೂನ್ ಅಷ್ಟು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನ ಫ್ರೈ ಎಲ್ಲ ಮಿಕ್ಸ್ ಆದ್ಮೇಲೆ ನಾವು ಬೇಳೆ ಕಟ್ ರೆಡಿ ಮಾಡ್ಕೊಂಡಿರ್ತೀವಲ್ಲ, ಆ ಬೇಳೆ ಕಟ್ನ ಇದಕ್ಕೆ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ ಬೇಳೆ ಕಟ್ ಎಷ್ಟು ಚೆನ್ನಾಗಿ ಬೆಂದಿದೆ. ಈ ತರ ಸ್ಮ್ಯಾಶ್ ಆಗಿರ್ಬೇಕು ಎಲ್ಲ. ಇದನ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನ ಒಂದ್ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಟೆ ಬೇಯಿಸ್ಕೊಳ್ಳಿ. ತುಂಬಾ ಹೈ ಫ್ಲೇಮ್ ಅಲ್ಲಿ ಇಟ್ರೆ ಏನಾಗ್ಬಿಡುತ್ತೆ ಅಂದ್ರೆ ಸುತ್ತ ಬೆಂದೋಗ್ಬಿಡುತ್ತೆ. ಹಾಗಾಗಿ ಇದೆಲ್ಲ ಬೆಂದಿರುತ್ತಲ್ಲ, ಆ ಟೈಮಲ್ಲಿ ಉಳ್ದಿರೋ ರೈಸ್ ಇದೆ ಅಂತ ಅಂದ್ವಲ್ಲ, ಆ ರೈಸ್ನ ಹಾಕೊಂಡು ಚೆನ್ನಾಗ್ ಒಂದ್ ಮಿಕ್ಸ್ ಮಾಡಿ.
ಬೇಳೆದೆಲ್ಲ ಮಸಾಲ ಅದೆಲ್ಲ ಚೆನ್ನಾಗಿ ಅನ್ನಕ್ಕೆ ಅಂಟ್ಬೇಕು, ಆ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ ನಿಮಗೆ ಯಾವ ತರ ಇದೆ ಅಂತ. ಇದು ಈ ತರ ಬಿಸಿಬೇಳೆ ಬಾತ್ ತರಾನೇ ಇರ್ಬೇಕು. ನಿಮಗೆ ಗಟ್ಟಿ ಬೇಕು ಅಂದ್ರೆ ಏನು ಬೇಡ, ತೆಳ್ಳಗ್ ಬೇಕು ಅಂತ ಅಂದ್ರೆ ಸ್ವಲ್ಪ ನೀರ್ ಹಾಕೊಳ್ಳಿ ಅದಕ್ಕೆ. ಇದೆಲ್ಲ ಆದ್ಮೇಲೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನ ಉದುರಿಸಿದ್ರೆ dal kichidi ರೆಡಿ ಆಗಿರುತ್ತೆ. ಈ ದಾಲ್ ಕಿಚಡಿನ ನೀವು ತುಪ್ಪದ ಜೊತೆ ತಿಂದ್ರೆ ಸೂಪರ್ ಆಗಿರುತ್ತೆ. ಯಾವಾಗ್ಲೂ ನೀವು ಸರ್ವ್ ಮಾಡ್ಬೇಕಿದ್ರೆ ತುಪ್ಪದ ಜೊತೆನೆ ಸರ್ವ್ ಮಾಡಿ, ಚೆನ್ನಾಗಿರುತ್ತೆ. ಇದಾಗಿತ್ತು ನನ್ನ dal kichidi ವಿಡಿಯೋ. ನಾನು ಮಾಡಿರೋ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಫ್ಯಾಮಿಲಿಗೂ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ. Thank you for watching.